ನಮ್ಮ ಮನೆ ತಾವು ಅಕ್ಕಪಕ್ಕದವ್ರು ಬಂದಿದ್ರು. ನಮ್ಮ ಮಾರ್ಗಿತಿ ತುಂಬಾ ಒಳ್ಳೇದು, ದೇವ್ರು ಒಳ್ಳೇದಾಗುತ್ತೆ ಅಲ್ಲಿ ಹೋದ್ರೆ ಅಂತ ಹೇಳಿದ್ರು. ಅದಕ್ಕೆ ಇದೇ ಮೊದಲನೇ ಬಾರಿ ನಾವ್ ಬಂದಿದ್ದೀವಿ.
ಇಲ್ಲಿ ಬಂದ್ರೆ ಖಂಡಿತವಾಗಿ ಒಳ್ಳೇದಾಗುತ್ತೆ ಅಂತ?
ಖಂಡಿತ ಸರ್, 100ಕ್ಕೆ 150% ನಾವು ಗ್ಯಾರಂಟಿ ಕೊಡ್ತೀವಿ ಸರ್. ನಮಗಂತೂ ಒಳ್ಳೇದಾಗಿದೆ. ಆ ತಾಯಿಯ ಸೇವೆ ಮಾಡಲಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ.
ಹಿಂಗೆ ಇಲ್ಲಿ ಬಂದವ್ರು ಏನ್ ಮಾಡಿದ್ರು, ಆ ದೇವಸ್ಥಾನಕ್ಕೆ ಹೋಗಿ ನೀವು ಹೋದ್ರೆ ಅಲ್ಲಿ ನೀವೇನ್ ಅನ್ಕೋತೀರಿ ಆಯ್ತದೆ ಅಂತ ಹೇಳಿದ್ರು. ಬಂದು ಒಂದು 3 ವಾರ ಬಂದು ನನ್ನ ಮಗಳಿಗೆ ವರ ಬಂತು. ಬಂದಾದ್ಮೇಲೆ ಮದುವೆ ಮಾಡ್ದೆ.
ಒಂದ್ ಕಾಲದಲ್ಲಿ ನನಗೆ ತಿನ್ನಕ್ ಊಟನೇ ಇರ್ಲಿಲ್ಲ ಸರ್. ನಿಜ ಹೇಳ್ಬೇಕು ಅಂದ್ರೆ ನಾನು ನೆಮ್ಕೊಳ್ಳಿ ಅಂತ ಏನ್ ಹೇಳ್ತಾ ಇಲ್ಲ, ನನ್ನ ಅನುಭವದ ಹೇಳ್ತಾ ಇರೋದು. ನನ್ನ ತಾಯಿ, ನನ್ನ ತಂಗಿದಿರು ಎಲ್ಲ ಇದ್ರು. ಎಲ್ಲ ಇದ್ರುನು ಒಂದ್ ಲೋಟ ನೀರ್ ಕುಡಿಬೇಕು ಅಂತಂದ್ರು ನಾನು ಬೇರೆಯವ್ರ ಮನೆಗೆ ಹೋಗಿ ನೀರ್ ಕುಡಿಬೇಕಾಗಿತ್ತು. ಅವಾಗಿಂದನೂ ಇವತ್ತಿನವರೆಗೂ ಈ ತಾಯಿನ ನಂಬುದ್ಮೇಲೆ ಇವತ್ತು ಯಾರ ಒಬ್ರು 4 ಜನ ನಮ್ಮ ಮನೆಗ್ ಬಂದ್ರೆ ಒಬ್ರಿಗೆ ಊಟ ಹಾಕುವಂತ ಪರಿಸ್ಥಿತಿಗೆ ಆ ಮಟ್ಟಿಗೆ ಈ ನಮ್ಮಮ್ಮ ನನ್ನ ತಂದಿಟ್ಟೈತೆ.
ಮತ್ತೆ ಇಲ್ಲಿ ಬಂದವ್ರಿಗೆಲ್ಲರಿಗೂ ಯಾವುದೇ ಅವ್ರ ಏನಾರ ಕೆಲಸಗಳು ಅನ್ಕೊಂಡ್ರೆ ಅವ್ರಿಗೆಲ್ಲ ಒಳ್ಳೇದಾಗಿದೆ. ನಂಬಿಕೆ ಮೇಲೆ, ಅವರ ನಂಬಿಕೆ ಏನಿರುತ್ತೆ ಅದ್ರ ಮೇಲೆ ಪ್ರತಿಫಲ ಸಿಕ್ಕಿದೆ ಸರ್ ಸುಮಾರು ಜನಕ್ಕೆ. ಅದ್ರಲ್ಲಿ ನಾನು ಒಬ್ಬ ಕೂಡ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಒಂದು ಅದ್ಭುತವಾದ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಆ ದೇವಸ್ಥಾನದ ವಿಶೇಷತೆ ಏನು ಅಂತ ನಿಮಗೆ ಗೊತ್ತಾದರೆ ಬೆಚ್ಚಿ ಬೀಳ್ತೀರ. ಅಂಥ ಪವರ್ಫುಲ್ ಆದಂತಹ ದೇವಸ್ಥಾನಕ್ಕೆ ನಿಮ್ಗೆ ಕರ್ಕೋಗ್ತಾ ಇದ್ದೀನಿ. ಆದಿಶಕ್ತಿ ತಾಯಿಯ ದೇವಸ್ಥಾನ ಕರ್ಕೋಗ್ತಾ ಇದ್ದೀನಿ. ಅಲ್ಲಿ ನನಗೆ ಚಮತ್ಕಾರ ಮಾಡಿದಂತಹ ವಿಶೇಷವಾದ ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಆ ದೇವಸ್ಥಾನ ಎಲ್ಲಿದೆ, ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅಲ್ಲಿ ಹೆಚ್ಚಿನ ಭಕ್ತಾದಿಗಳ ಹತ್ರನೇ ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೇನೆ. ಬನ್ನಿ, ಆ ಜಾಗಕ್ಕೆ ಹೋಗೋಣ. ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವಂತಹ ಜಾಗ ಯಾವುದಪ್ಪ ಅಂತಂದರೆ ಆದಿಶಕ್ತಿ ತಾಯಿಯ ದೇವಸ್ಥಾನ. ಈಗ ಹೋಗ್ತಾ ಇರುವಂತಹ ರೂಟ್ ಯಾವುದಪ್ಪ ಅಂತಂದರೆ ಕನಕಪುರ ಬೈಪಾಸ್ ರೋಡು. ಆ ಬೈಪಾಸಿಂದ ಕೂಡ ಬರ್ಬೋದು, ಇಲ್ಲ ಕನಕಪುರ ಟೌನ್ ಕಡೆಯಿಂದ ಬರ್ಬೋದು, ಕಲ್ಲಳ್ಳಿಯಿಂದ ಕೂಡ ಬರ್ಬೋದು. ಇಲ್ಲಿಗೆ ಎರಡು ಕಡೆ ಕೂಡ ರೋಡ್ ಇದೆ. ನಾನೀಗ ಬೈಪಾಸ್ ಕಡೆಯಿಂದ ನಿಮ್ಮನ್ನ ಕರ್ಕೊಬಂದಿದ್ದೀನಿ. ಇದೇ ಆ ದೇವಸ್ಥಾನದ, ಈ ದೇವಸ್ಥಾನದ ಮಹಿಮೆ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಭಕ್ತಾದಿಗಳನ್ನು ಕೂಡ ನಿಮಗೆ ಮಾತಾಡಿಸುವ ಪ್ರಯತ್ನ ಮಾಡ್ತೀನಿ. ಈ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನು ಕೇಳ್ಕೊಂಡ್ರೆ ನೀವು ಕೂಡ ಓಡೋಡಿ ಬರ್ತೀರಾ. ಅಂತಹ ಪುಣ್ಯವಾದ ಸ್ಥಳ ಇದು. ಇದು ಆದಿಶಕ್ತಿಯ ದೇವಸ್ಥಾನ. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಶಿವಶಂಕರ್ ಅಂತ ಹೇಳಿ.
ಈ ದೇವಸ್ಥಾನದ ವಿಶೇಷತೆ ಏನು? ನೀವು ಇಲ್ಲಿ ಬಂದು ಏನು ಒಳ್ಳೇದಾಗಿದೆ?
ಸರ್, ಈ ದೇವಸ್ಥಾನ ನಾವು ಚಿಕ್ಕ ಹುಡುಗರಲ್ಲಿ ನೋಡಿದಾಗ ಬಹಳ ಒಂದೇ ಒಂದು ಗರ್ಭದ ಗುಡಿ ಏನಿದೆ ಅದು ಮಾತ್ರನೇ ಇದ್ದಿತ್ತು. ಈಗ ಕಾಲಕ್ರಮೇಣ ಬೆಳೀತಾ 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 ಏನಾಗಿದೆ, ಇವಾಗ ಒಂದು ಉನ್ನತವಾದ ಒಳ್ಳೆ ಬೆಳವಣಿಗೆ ಆಗಿದೆ ದೇವಸ್ಥಾನ. ಮತ್ತೆ ಇಲ್ಲಿ ಬಂದವ್ರಿಗೆಲ್ಲರಿಗೂ ಯಾವುದೇ ಅವ್ರ ಏನಾರ ಕೆಲಸಗಳು ಅನ್ಕೊಂಡ್ರೆ ಅವ್ರಿಗೆಲ್ಲ ಒಳ್ಳೇದಾಗಿದೆ. ನಂಬಿಕೆ ಮೇಲೆ.
ನಮ್ಗೆ ಮೇನ್ ಮುಖ್ಯವಾಗಿ ಅಂದ್ರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ
ನಂಬಿಕೆ. ಸರ್? ಇಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ಪೂಜೆ ಇರುತ್ತೆ. ಆಮೇಲೆ ವಿಶೇಷವಾಗಿ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಕೊಂಡ ನಡೀತದೆ, ಅದು ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಹಾಗಾಗಿ ಈ ಸುಮಾರು ಈ ನಮ್ಮ ಬೆಂಗಳೂರು, ಮೈಸೂರು ಎಲ್ಲಾ ಭಾಗದಿಂದನೂ ಇಲ್ಲಿ ಭಕ್ತಾದಿಗಳು ಬರ್ತಾರೆ. ಅವ್ರವರ ಏನ್ ಕಷ್ಟ ಸುಖಗಳಿದಾವೆ ಆ ತಾಯಿ ತಾವು ಮೊರೆ ಇಡ್ತಾರೆ. ಹಂಗಾಗಿ ಆ ತಾಯಿ ಅವರ ಏನು ಪ್ರತಿಫಲ ಅನ್ಕೊಂಡಿರ್ತಾರೆ, ಅವ್ರ ಶ್ರಮ ಏನಿರ್ತದೆ, ಅವರ ನಂಬಿಕೆ ಏನಿರ್ತದೆ, ಅದ್ರ ಮೇಲೆ ಪ್ರತಿಫಲ ಸಿಕ್ಕಿದೆ ಸರ್ ಸುಮಾರು ಜನಕ್ಕೆ. ಅದ್ರಲ್ಲಿ ನಾನು ಒಬ್ಬ ಕೂಡ.
ಅದು ನಿಮ್ಗೆ ಏನ್ ಒಳ್ಳೇದಾಗಿದೆ ಅದು ಮೇನ್ ಈಗ ಭಕ್ತಾದಿಗಳಿಗೆ, ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ಈಗ ಮೇನ್ ನಂಬಿಕೆ, ಸುಳ್ಳು ತಟವಟೆ ಏನಿಲ್ಲ, ಅದ್ರ ನಿಮ್ಗೆ ಏನ್ ಒಳ್ಳೇದಾಗಿದೆ ಅದು?
ಸರ್ ಈಗ ನಮ್ಗೆ ಏನ್ ನಂಬಿಕೆ ಆಗಿದೆ ಅಂತಂದ್ರೆ, ಈಗ ಈ ಮನ್ಸನ್ಗೆ ಆಸೆಗೆ ಮಿತಿ ಇಲ್ಲ, ಅವ್ನು ಎಷ್ಟು ಕೊಟ್ರು ಸಾಕಾಗಲ್ಲ ಅಲ್ವಾ?
ಮಿತಿ ಇಲ್ಲ,
ಮನ್ಸನ್ಗೆ ಬೇಕಾಗಿರ್ದೇನು ನೆಮ್ಮದಿ, ಅದನ್ನ ತಾಯಿ ಕೊಟ್ಟಿದ್ದಾಳೆ ಅಂತ ಭಾವಿಸಿ ಇವತ್ತು ಈ ಮಠದಲ್ಲಿ ಇರಕ್ಕೆ ಕಾರಣನೇ ಆ ತಾಯಿ. ಹಂಗಾಗಿ ನಾವು ಸಾಧ್ಯವಾದಾಗೆಲ್ಲ ಮಂಗಳವಾರ ಶುಕ್ರವಾರ ಇಲ್ಲಿ ಬರೋಕ್ ಪ್ರಯತ್ನ ಪಡ್ತೀವಿ. ವಿಶೇಷ ದಿನಗಳಂತೂ ರೆಗ್ಯುಲರ್ ಆಗಿ ಇಲ್ಲಿ ಇರ್ತೀವಿ
ಇಲ್ಲಿ. ಅಂದ್ರೆ ನಿಮ್ ಸ್ವಂತ ಊರು ಯಾವುದು
ಸರ್? ಇಲ್ಲೇ ಕನಕಪುರ ಟೌನ್ ನಮ್ದು, ಮಳಗಾಳ್ ಅಂತ ಹೇಳಿ.
ಮಳಗಾಳಲ್ಲಿ.
ಹೌದೌದು Thank you sir.
ಸರಿ, ಧನ್ಯವಾದಗಳು. Sir ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ನಟೇಶ್ ಕುಮಾರ್ ಅಂತ.
ನೀವು ಯಾವ ಊರವರು?
ಸರ್ ನಾವು ಬೆಂಗಳೂರಿನ BTM layout sir.
ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸರ್ ನಾವು ಸುಮಾರು 2009ರಿಂದ ತಾಯಿ ಆಶೀರ್ವಾದದಿಂದ ಬರ್ತಾ ಇದ್ದೀನಿ.
ನೀವು ಇಲ್ಲಿ ಬಂದು ಏನಾರು ಹರಕೆ ಮಾಡ್ಕೊಂಡಿದ್ರ? ನಿಮ್ಗೆ ಏನಾರು ಒಳ್ಳೇದಾಗಿದೆ ಇಲ್ಲಿ ಬಂದು?
ಸರ್ ನಮ್ಗೆ ನಾವು ಬದುಕಿರೋದೇ ತಾಯಿಯಿಂದ, ಆ ತಾಯಿಯಿಂದನೇ ಬದುಕಿರೋದು.
ಯಾವ ತರ ಅಂತ ಕೇಳ್ಬೋದಾ?
ಸರ್ ಇವಾಗ ನನಗೆ ಒಂದು ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಅಲ್ಲಿ ನಾನು ಉಳಿಲಿಕ್ಕೆ ಆ ತಾಯಿನೇ ಕಾರಣ. ಮತ್ತೆ ನನ್ನ ಏಳಿಗೆ ಏನಿದೆಯೋ, ನನ್ನ ಇಷ್ಟು ದಿನದ ಏಳಿಗೆ ಏನಿದೆಯೋ, ನಾನು ಬದುಕಿರೋದು ನನ್ನ ಏಳಿಗೆ ಅಂದ್ರೆ ನನ್ನ ಮಾಡೋ ವ್ಯವಹಾರ ವ್ಯಾಪಾರ ಎಲ್ಲದರಲ್ಲೂ ನಮ್ಗೆ ಅಭಿವೃದ್ಧಿ ಆಗಿದೆ. ಮತ್ತೆ ನಾವು ನನ್ನ ಮಕ್ಕಳು, ನನ್ನ ಮಕ್ಕಳು ಇಬ್ಬರು ಆಗಿದ್ದಾರೆ. ಇಬ್ರು ಮಕ್ಕಳು ತಾಯಿಯ ಆಶೀರ್ವಾದದಿಂದನೇ ಸರ್ ಆಗಿದ್ದು.
ಇಲ್ಲಿ ಹರಕೆ ಮಾಡ್ಕೊಂಡು?
ಹೌದು, ಹರಕೆ ಏನಿಲ್ಲ ಸರ್. ತಾಯಿ ಹತ್ರ ಬರ್ಬೇಕಾದ್ರೆ ತಾಯಿನೇ ಹೇಳಿ ತಾಯಿ ಒಂದು ಬಾಳೆಹಣ್ಣು ಕೊಟ್ರು, ಅದು ನಾವು ಸೇವಿಸಿದಾಗ ನಮ್ಗೆ ಎರಡು ಗಂಡು ಮಕ್ಕಳಾಗಿದೆ ಸರ್.
ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ ನೀವು ಯಾವ ರೀತಿ ಈ ಭಕ್ತಿಯಿಂದ ಬರ್ಬೇಕು ಅಂತಂದ್ರೆ ಇಲ್ಲಿ ಯಾವ ರೀತಿ ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀರಾ?
ಸರ್ ತಾಯಿ ಹತ್ರ ಬಂದು ತಾಯಿಗೆ ನೀವು ಹರಕೆ ಕಟ್ಕೊಂಡ್ರೆ ಸಾಕು ಸರ್. ನಿಮ್ಮ ಇಚ್ಛಾನುಸಾರ ಏನಿದೆಯೋ ಅದನ್ನ ತಾಯಿಗೆ ಅರ್ಪಿಸಿ ನೀವು ಅಲ್ಪ ಕಾಣಿಕೆ, ಇಲ್ಲಿ ಯಾರೂ ನಿಮ್ಗೆ ಕಾಣಿಕೆ ಹಾಕಿ ಅಂತಾನು ಹೇಳೋದಿಲ್ಲ, ಮತ್ತೆ ಯಾವುದೇ ರೀತಿ ನಿಮ್ಗೆ ಫೋರ್ಸು ಇಲ್ಲ ಇಲ್ಲಿ. ನಿಮ್ ಪಾಡ್ ನೀವು ಬರ್ತೀರಾ, ಮಾಡ್ಕೊಳ್ತೀರಾ, ನೀವು ನಿಮ್ ಕೈಲಾದ ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ಬೋದು ಸರ್. ಇಲ್ಲಿ ಯಾವುದೇ ದುಡ್ಡಾಗ್ಲಿ, ಹಣಕಾಸಾಗ್ಲಿ, ಒಡವೆ ಆಗ್ಲಿ, ಚಿನ್ನ ಆಗ್ಲಿ, ಯಾವುದನ್ನು ಎಕ್ಸ್ಪೆಕ್ಟೇಷನ್ ಇಲ್ಲ ಸರ್.
ಆದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಇಲ್ಲಿ ಬಂದ್ರೆ ಖಂಡಿತವಾಗಿ ಒಳ್ಳೇದಾಗತ್ತೆ ಅಂತ?
ಖಂಡಿತ ಸರ್, 100ಕ್ಕೆ 150% ನಾವು ಗ್ಯಾರಂಟಿ ಕೊಡ್ತೀವಿ ಸರ್. ನಮಗಂತೂ ಒಳ್ಳೇದಾಗಿದೆ. ಆ ತಾಯಿಯ ಸೇವೆ ಮಾಡ್ಲಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ.
ಸದಾ ಸಿದ್ಧ. ಯಾವಾಗಲೂ ತಾಯಿ ಏನ್ ಹೇಳ್ತಾರೋ ನಾವು ಆ ತಾಯಿ ಮಾತು ಕೇಳ್ಕೊಂಡು ಆ ತಾಯಿ ಹೇಗೆ ನಡ್ಸ್ಕೊಂಡು ಹೋಗ್ತಾರೋ ಹಾಗೆ ನಡ್ಕೊಂಡು ಹೋಗ್ತಾ ಇದೀವಿ ಸರ್.
ಅಂದ್ರೆ ನೀವು ವಾರಕ್ಕೊಂದ್ಸಲ ಬರ್ತೀರಾ, ತಿಂಗ್ಳಿಗೊಂದ್ಸಲ ಬರ್ತೀರಾ?
ಸರ್, ನನಗೆ ಜ್ಞಾನ ಬಂದಾಗೆಲ್ಲ ಬರ್ತಾ ಇರ್ತೀನಿ ಸರ್.
ನಿಮ್ಗೆ ಯಾವಾಗ ಇಲ್ಲಿ ನೆನಪಾಗುತ್ತೋ,
ನಮ್ಗೆ ಯಾವಾಗ ನೆನಪಾಗುತ್ತೋ ಪ್ರತಿ ಸರಿ ಬರ್ತೀನಿ ಸರ್. ನಾನು ವಾರ ವಾರನೂ ಬರ್ತೀನಿ ಸರ್.
ಧನ್ಯವಾದಗಳು.
ಧನ್ಯವಾದ ಸರ್.
ಸರ್ ನಮಸ್ಕಾರ.
ಹೇಳಿ ಸರ್.
ನಿಮ್ಮ ಹೆಸರು?
ವೆಂಕಟೇಗೌಡ ಅಂತ ಸರ್.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ?
ಇದು ದೇವಸ್ಥಾನ ಉಪಯೋಗಿಸು ತಿತ್ತಿ ಹೊಸ್ದಾಗಿ ಕಟ್ಟಾಗಿಂದನೂ ಬರ್ತಾ ಇದ್ದೀನಿ.
ಇಲ್ಲಿ ಬಂದ್ರೆ ಬರುವಂತ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದಾಗುತ್ತೆ?
ಅವ್ರಿಗೆ ಕಷ್ಟ ಸುಖ ಅನ್ನೋದು ಅಮ್ಮಂದು ನಂಬಿಕೆ ಮಡಿಕೊಂಡು ಅವ್ರವ್ರ ಭಕ್ತಿ ಏನಿದತ್ತು ಅದು ಹೇಳ್ತೀವಿ ನಾವು. ಇಲ್ಲಿ ಅಮ್ಮ ಏನು ತಿಳಿಸೋದು ಅದನ್ನು ಉಪಯೋಗಿಸ್ಕೊ ಹೋದ್ರೆ ಅವ್ರಿಗೆ ಒಳ್ಳೇದಾಗಿರ್ತದೆ.
ಈ ದೇವಸ್ಥಾನದ ಮೂಲ ಆಗ್ಲೇ ಹೇಳಿದ್ರಲ್ಲ, ಆ ದೇವಸ್ಥಾನದ ಮೂಲ ಫಸ್ಟ್ ಹೇಗಿತ್ತು, ಈಗ ಹೇಗಾಯ್ತು?
ಹೌದು, ಫಸ್ಟು ಒಂದು ಚಿಕ್ಕದಾಗಿ ಒಂದು ಗರ್ಭದ ಗುಡಿ ಇತ್ತು. ಆ ಗರ್ಭದ ಗುಡಿಯಲ್ಲಿ ಒಂದು ಪೂಜೆ ಗೀಜೆ ಮಾಡ್ಕೋಗ್ರು, ಇಸ್ಕೊ ಮಕ್ಕಳೆಲ್ಲ ಇಲ್ಲಿ ಹರಕೆ ಮಾಡ್ಕೊಂಡಿದ್ರು, ಕೋಳಿ ಪಾಳಿ ಕುಯ್ಕೊಂಡು ಎಲ್ಲ ಗೋಡೆಗೆಲ್ಲ ಒರಗಿಸ್ಬಿಟ್ಟು ಹೋಗೋರು. ಆಮ್ಯಾಕೆ ಏನೋ ಒಂದು ರೀತೀಲಿ ಅಮ್ಮಾರಿಗೆ ಒಂದು ಹೊಲ್ಕೊಬಿಟ್ಟು ತಾಯಿ ಆವಾಗ ಉಪಯೋಗ ಆಯಿತು. ಆವಾಗ ಇಲ್ಲಿ ದೇವ್ರು ಬರ್ತದೆ ದೇವ್ರು ಬರ್ತದೆ ಅಂದ್ಕೊಂಡು ಇದು ಮಾಡ್ಕೊಂಡಿದ್ರು. ಆಮ್ಯಾಕೆ ಬಂದವರೆಲ್ಲ ನಮ್ಮಂಥವ್ರು ಬಂದವರೆಲ್ಲ ನಿಂಬ್ಕೊಂಡು ಒಳ್ಳೇದಾಯ್ತು. ಒಳ್ಳೇದಾದ್ಮೇಲೆ ಒಬ್ರಿಗೊಬ್ರು ಒಂದು ದೇವಸ್ಥಾನ ಮಾಡ್ಕೋಬೇಕಣೋ, ಒಂದು ಇದು ಮಾಡ್ಬೇಕಣೋ ಅಂತ ವ್ಯವಹಾರ ಮಾಡಿದ್ರು. ನಾವು ಇಟ್ಕೆ ತಂದು ಕೊಡ್ತೀವಿ ಅನ್ನೋರು, ಒಬ್ಬರು ನಾನು ತಳದಿ ಒರೆಸ್ಕೊಡ್ತೀನಿ ಅನ್ನೋರು, ಅವರೆಲ್ಲ ಒಬ್ರಿಗೊಬ್ರು ಸೇರಿ ಎಲ್ಲ ಕಲ್ಲಲ್ಲೇ ಕಟ್ಟಬೇಕು ಅಂತ ಒಬ್ರು ಅಂದರು, ಒಬ್ರು ಒಂದು ಇಟ್ಕೆಲ್ ಕಟ್ಟುವ ಅಂತ ಅಂದರು. ಇಟ್ಕೆಲ್ ಕಟ್ಟಿದ್ರೆ ಎಲ್ಲ ಒಂಥರ ಪಾಚೆ ಬರ್ತದೆ ದೇವಸ್ಥಾನದ್ದು, ಕಲ್ಲಲ್ಲೇ ಕಟ್ಸ್ಬಿಡುವ ಒಬ್ರು ಅಂತ ಹೇಳಿದ್ರು. ಎಲ್ಲ ಭಕ್ತಾದಿಗಳು ಬಂದು ನಿಂತ್ಕೊಂಡು ವ್ಯವಹಾರ ಮಾಡಿ ಕಲ್ಲು ಬೋರ್ಡ್ರಸ್ಸು ಎಲ್ಲ ಬೇರೆ ಬೇರೆಯವ್ರೆಲ್ಲ ಊರವ್ರೆ, ಪಕ್ಕ ಪರವರೆಲ್ಲ ಬೋರ್ಡ್ರಸ್ಸು ಸಿಮೆಂಟ್ ಕೊಡೋದು, ಭಕ್ತಾದಿಗಳೆಲ್ಲ ನಿಲ್ಲಿಸಿ ವ್ಯವಹಾರ ಮಾಡಿದ್ರು ಇಷ್ಟು.
ಅಂದ್ರೆ ಇಲ್ಲಿ ಗ್ರ್ಯಾಂಡ್ ಆಗಿ ಮಾಡುವಂತ ಹಬ್ಬ ಯಾವುದು, ಯಾವಾಗ?
ಅದು ವಿಜಯಲಕ್ಷ್ಮಿ ದಿವಸ ಒಂದು ನಡೀತದ್ರೆ. ಒಳಮೆಡ್ಸ್ಕೊ ಬಂದು ಹೂವು ಮಳೆ ಮಾಡ್ಕೊಂಡು ಬನ್ನಿ ಮರ್ತಾ ಪೂಜೆ ಮಾಡಿ ಬನ್ನಿ ತಕೊಂಡ್ ಬನ್ನಿ ಮರ್ತಾ ಕಾಯಿ ಹೊಡಿತೀವಿ. ಆಮೇಲೆ ಇನ್ನೊಂದು ದಿವಸ ಇದು ಬರ್ತಾರೆ, ಕೊಂಡ ಮಾಡ್ತೀವಿ ರೀ, ಶಿವರಾತ್ರಿ ಕೊಂಡ. ಆವಾಗ ಒಳಮೆಡ್ಸ್ಕೊ ಬಂದಿದ್ದೇವರು ಕಳ್ಳಳ್ಳಿಯವರು, ತಾಮಸಂದ್ರ, ತಿಗಳರಳ್ಳಿ, ಸುತ್ತಮುತ್ತ ಹಳ್ಳಿಗಳೆಲ್ಲ ಸಪೋರ್ಟ್ ಮಾಡಿ ಇಲ್ಲಿ ಕೊಂಡ ನಡೀತದ್ರಿ.
ಅಂದ್ರೆ ಇಲ್ಲಿಗೆ ಭಕ್ತಾದಿಗಳಿಗೆ ಯಾವ್ಯಾವ ಪೂಜೆ ಇರುತ್ತೆ, ಯಾವ್ಯಾವ ವಾರ ಪೂಜೆ ಇರುತ್ತೆ?
ಇಲ್ಲಿ ಮಂಗಳವಾರ, ಶುಕ್ರವಾರ.
ಮಂಗಳವಾರ, ಶುಕ್ರವಾರ.
ಶುಕ್ರವಾರ ಪ್ರತಿದಿನನೂ ಬೆಳಗಿನ ಜಾವ 7 ಗಂಟೆಗೆ ಪೂಜೆ ನಡೀತದ್ರೆ. ಅವ್ರು ಮಾಡ್ಕೊಂಡೋಗಿರ್ತಾರೆ. ಶುಕ್ರವಾರ ಮಂಗಳವಾರ ದಿನ ಪೂಜೆ ಮಾಡ್ಕೊ ಹೋಗಿ ಬಂದಿರ್ತಾರೆ. ಶುಕ್ರವಾರ ಮಂಗಳವಾರ 12 ಗಂಟೆ 1 ಗಂಟೆ ಹೊತ್ತಿಗೆ ಪೂಜೆ ನಡೀತದೆ. ಪ್ರಶ್ನೆ ಆಯ್ತದ್ರೆ ಬರೋ ಮಕ್ಳುಗಳಿಗೆಲ್ಲ ಪ್ರಶ್ನೆ ಸಿಗ್ತದ್ರೆ. ಅವರು ಒಳ್ಳೇದಾದ್ಮೇಲೆ ಏನು ಈ ಥರ ಈ ಥರ ನಾವು ನಡ್ಕೋತೀವಿ, ಮಕ್ಕಳಾಗ್ದೇವ್ರು ಮಕ್ಕಳಾಗಿರ್ತವೆ, ಅವ್ರವ್ರ ಭಕ್ತಿ ಬಲ ನಾವು ಹೇಳೋದಲ್ಲ, ನಮ್ಗೆ ಇದು ಅಮ್ಮ ಏನು ವಾಗ್ದಾನ ಕೊಡ್ತಾ ಅದನ್ನ ನಾವು ತಿಳಿಸ್ಕೊಡ್ತೀವಿ. ಅವ್ರವ್ರ ಫಲ ಅದು ಒಳ್ಳೇದಾಗದೆ. 18 ವರ್ಷಕ್ಕೆ ಒಂದು ಮಕ್ಕಳಾಗವ್ರೆ.
18 ವರ್ಷ ಆದ್ಮೇಲೆ?
18 ವರ್ಷಕ್ಕೆ ಮಕ್ಕಳೇ ಇರ್ಲಿಲ್ಲ. ಈ ಅಮ್ಮನ ವರ್ಕ್ ಬಂದು 18 ವರ್ಷಕ್ಕೆ ಒಂದು ಮಕ್ಕಳಾಗವ್ರೆ, ಗಂಡು ಮಗು ಹುಟ್ಟಿದ್ರೆ.
ಅವ್ರು ಇದಾರ ಇಲ್ಲಿ?
ಅವು ಇತ್ರ ಚನ್ನಪಟ್ಟಣ ಕಡೆಯವರು ಅವರೇ.
ಚನ್ನಪಟ್ಟಣ ಕಡೆ.
ಹಾ, ಚನ್ನಪಟ್ಟಣ ಕಡೆಯವರು. 18 ವರ್ಷಕ್ಕೆ ಒಂದು ಮಗು ಕೊಟ್ಟವ್ರೆ. ಅಲ್ಲಲ್ಲೆಲ್ಲ ಎಲ್ಕ ಒಳ್ಳೇದಾಗದಣ್ಣ.
ನಿಮ್ಗೆ ಈಗ ನೀವು ಕಂಡಂಗೆ ಈಗ ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದು? ಎಷ್ಟು ವರ್ಷ ಅಂದ್ರೆ 23 ವರ್ಷ. ದೇವಸ್ಥಾನಕ್ಕೆ ಮುಂಚೆನೆ ಬಂದಿದ್ವಿ ಅಂತ ಹೇಳಿ.
ಮೊದ್ಲು ನಾವು ಬರುವ ಹೋಯ್ತಾ ಇರುವ ಇಲ್ಲಿ ಎಷ್ಟು ಜನಸಂಖ್ಯೆ ಅವಾಗ ಇರ್ಲಿಲ್ರ. ಇವತ್ತು ದೇವಸ್ಥಾನ ಉಪಯೋಗ ಆದ್ಮೇಲೆ ಎಲ್ಲ ನಿಂತ್ಕೊಂಡು ನಾವೆಲ್ಲ ನಿಂತ್ಕೊಂಡು ದೇವಸ್ಥಾನ ಮಾಡಿಸ್ರು.
ಈಗ ನೀವು ಕಂಡಂಗೆ ಎಷ್ಟು ಜನಕ್ಕೆ ಒಳ್ಳೇದಾಗಿದೆ?
ಇಷ್ಟು ಹೇಳಿಕೆ ಆಗಲ್ತ್ರ, ಜಾಸ್ತಿ ಜನ ಬರ್ತಾರೆ, ಹೋಗೋರು ಹೋಯ್ತಾರೆ, ಹಾಗಾದ್ರೆ.
ಎಲ್ಕಾಗಿದೆ. ನಿಮ್ಗೆ ಏನಾದ್ರು ಒಳ್ಳೇದಾಗಿದ್ಯಾ?
ನಮಗೂ ಒಳ್ಳೇದಾಗಾದ್ರೆ.
ನಿಮ್ಗೂ ಒಳ್ಳೇದಾಗಿದೆ. ಏನಕ್ಕೆ ಅಂತಂದ್ರೆ ಈಗ ನೀವು ಈ ಊರಿನ ಗ್ರಾಮಸ್ಥರು.
ಹೌದೌದು.
ಅಲ್ಲಿಗೆ ಇಲ್ಲಿ ಕಮಿಟಿಗೆ ನೀವು ಇದು.
ಹೌದೌದು.
ಅದ್ರಲ್ಲಿ ನಿಮ್ಗೂ ಏನಾದ್ರು ಒಳ್ಳೇದಾಗಿದ್ಯಾ?
ನಮಗೂ ಒಳ್ಳೇದಾಗ. ನಾನು ತಪ್ಪು ನಡವಳಿಕೆಲ್ಲ ನಾನು ನಡೀತಾ ಇದ್ದೆ. ಇರೋದು ಹೇಳ್ಬೇಕು, ನಾನು ಸಿಂಗಲ್ ನಂಬರ್ ಲಾಟ್ರಿನೂ ಕಲ್ತ್ಬಿಟ್ಟಿದ್ದೆ. ಈ ತಾಯಿ ತಮ್ಮ ಸುಳ್ಳು ಹೇಳಲಿಕ್ಕೆ ಆಗಲ್ತು. ಸಿಂಗಲ್ ನಂಬರ್ ಲಾಟ್ರಿನೂ ಕಲ್ತ್ಬಿಟ್ಟಿದೆ. ಆಮೇಕೆ ಅಮ್ಮ ಬರ್ತಾ ಇರೋದ ಏನು ಈ ಥರ ಈ ಥರ ನಡೀತಾ ಇದಲ್ಲ, ಏನೋ ನಿನ್ ತಪ್ಪಾಗದಲ್ಲ ನಿನ್ನಲ್ಲಿ ಅಂತ ಅಂದ್ರು. ಆವಾಗ ನಾನು ನೆಮ್ಕೊಂಡೆ ದೇವ್ರ. ನಾನು ನೆಮ್ತಾ ಇರ್ಲಿಲ್ಲ, ಸತ್ವಾಗಿ ಹೇಳ್ತೀನಿ, ನೆಮ್ತಾ ಇರ್ಲಿಲ್ಲ. ಆಮೇಲೆ ಆಮೇಲೆ ನನಗೂ ಒಂದ್ ಸ್ವಲ್ಪ ಇದಾಗಿ ಬತ್ತು, ಸಮಾಧಾನ ಆಯ್ತು, ದೇವ್ರು ನೆಮ್ಕೊಂಡೆ. ನಮ್ಮ ಎಲ್ಲೇ ಹೋಯ್ತಿ ಅಲ್ಲೇ ಎಲ್ಲೇ ಒಂದು ಓಡಾಡ್ತ್ರು ಬೆನ್ನಾಡ್ತೀನಿ ನಿಂತಾರೆ ಅಂತ ಅಮ್ಮ ದೃಷ್ಟಿ ಕೊಟ್ಟಿತ್ತು. ದೃಷ್ಟಿ ಕೊಟ್ಟ ಮೇಲೆ ನಾವು ನೆಮ್ಕೊ ಬಂದೆ. ನಾನು ಏನ್ ಮಾಡ್ತೀನಿ ಅಮ್ಮ ಹೇಳ್ಬಿಡ್ದು ಇಲ್ಲಿ ಬಂದು. ಸಿಂಗಲ್ ನಂಬರ್ ಲಾಟ್ರಿ ತಗೋಗಿ ಪೋಟ್ ನಿಂಚಾರ್ ಮಡಗಿದ್ದೀನಿ. ದೇವ್ರ ಫೋಟೋ ಆದಳ್ರಿ ಮನೆಗಳೆಲ್ಲ ತ್ರಿಂಚಾರೆಲ್ಲ ಮಡಗಿದ್ದೀನಿ ಕಟ್ಕಟ್ಟೆ ತಗೋಗಿ. ಆವಾಗ ಸಿಂಗಲ್ ನಂಬರ್ ಪಳಗ್ಬಿಟ್ಟಿದ್ದೆ ನಾನು. ನಾನು ತಪ್ಪು ಮಾಡೇ ಆಮೇಲೆ ಅಮ್ಮನ ತಗ ಬಂದು ಬೇಡಿ ನಮ್ಮನ್ನ ಒಂದು ಇವಾಗ ನ್ಯಾರ ಮಾಡ್ಕೊಂಡು ನಾಲ್ಕು ಜನಕ್ಕೆ ಬೇಕಾದ್ರೆ ನಾನು ಒಂದು ಇದು ತಿಳಿಸ್ತೀನಿ. ಒಂದು ನಮ್ಗೆ ದೇವ್ರ ಶಕ್ತಿ ಬಲ ಕೊಟ್ಟಾದ್ರೆ ಮಾತಾಡಲಿಕ್ಕೆ ಒಂದು ರೀತಿ ಒಂದು ವ್ಯವಹಾರ ಮಾಡಿಕ್ಕೆ.
ಧನ್ಯವಾದಗಳು.
ಆಯ್ತಪ್ಪ.
ಅಕ್ಕ ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಪುಟ್ಟಲಕ್ಷ್ಮಮ್ಮ ಅಂತ.
ಯಾವ ಊರವರು?
ಸಂತೆಕೋಡಿಯಲ್ಲಿ.
ಸಂತೆಕೊಡಳ್ಳಿ. ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ರಿ?
ನಾವು ಊಟ ಬೆಳೆಯ ನಮ್ಗೆ ದೇವಸ್ಥಾನ ಗೊತ್ತು ಸರ್.
ಇಲ್ಲಿ ಬಂದು ನಿಮ್ಗೆ ಏನ್ ಒಳ್ಳೇದಾಗಿದೆ?
ಇಲ್ಲಿಗೆ ಅಂದ್ರೆ ನಾವು ಚಿಕ್ಕವರಿದ್ದಾಗ ಇಲ್ಲಿ ಒಂದು ಗಾವಗಲ್ಲಿತ್ತು. ನಮ್ಮ ತಾಯಿ ತಂದೆ ಪ್ರತಿ ವರ್ಷ ಉಗಾದಿ ಹಬ್ಬದಲ್ಲಿ ಬಂದು ದೇವ್ರಿಗೆ ಇಲ್ಲಿ ಕೋಳಿ ಒಪ್ಪಿಸಿ ತಂದು ನಮ್ಗೆ ಅಡಿಗೆ ಮಾಡಿ ಊಟ ಬಡಿಸೋರು. ಅವ್ರು ಇರುವವರೆಗೂ ಅದನ್ನ ಮಾಡ್ತೀವಿ. ಸ್ವಲ್ಪ ದಿನ ಬಂದಿರ್ಲಿಲ್ಲ. ಆಮೇಲೆ ದೇವಸ್ಥಾನ ದೊಡ್ಡದಾಗಿ ಅಭಿವೃದ್ಧಿ ಆಯ್ತು. ಅವಾಗ ನಮ್ಗೆ ಗೊತ್ತಿಲ್ಲ ಎಷ್ಟೊಂದು ದೊಡ್ಡದಾಗದೆ ಅಂತ. ಹಿಂಗೆ ನಮ್ಮ ಮಗಳಿಗೆ ಮದ್ವೆ ಆಗಿರ್ಲಿಲ್ಲ. ಆಗದೆ ಹೋಯ್ತ್ಲಿ, ಇಲ್ಲಿಗೆ ಹೋದ್ರೆ ಸರಿ ಹೋಯ್ತದೆ. ಎಷ್ಟ್ ಜನ ಬಂದ್ ಕೇಳಿದ್ರು ಅವಳಿಗೆ ಇದು ದೊರಕ್ತಿರ್ಲಿಲ್ಲ. ಅದು ಅವಳಿಗೊಂದು ಆಪರೇಷನ್ ಆಗಿತ್ತು. ಹಂಗಾಗಿ ಮಕ್ಳಾಗಲ್ಲ, ಮದ್ವೆ ಆಗಲ್ದು ಅಂತ ಹೇಳಿದ್ರು. ಹಿಂಗೆ ಇಲ್ಲಿ ಬಂದವ್ರು ಏನ್ ಮಾಡಿದ್ರು, ಆ ದೇವಸ್ಥಾನಕ್ಕೆ ಹೋಗಿ ನೀವು ಹೋದ್ರೆ ಅಲ್ಲಿ ನೀವೇನ್ ಅನ್ಕೋತೀರಿ ಆಯ್ತದೆ ಅಂತ ಹೇಳಿದ್ರು. ಬಂದು ಒಂದ್ 3 ವಾರ ಬಂದು ನನ್ ಮಗ್ಳಿಗ್ ವರ ಬಂತು.
ಬಂದಾದ್ಮೇಲೆ ಮದುವೆ ಮಾಡ್ದು. ಮದುವೆ ಮಾಡಾದ್ಮೇಲೆ ಒಂದ್ 4 ವರ್ಷ ಮಕ್ಳಿಲ್ಲ, ಮಕ್ಳಾಗಲ್ದ ಆಗಲ್ದ ಅಂತ ಹೇಳಿ ಇದ್ ಮಾಡ್ತಿದ್ರು. ಇಲ್ಲಿ ಬಂದು ನಾನು ಪಿಂಡ್ ಪ್ರಸಾದ ಕೊಡಿಸ್ದೆ. ನನ್ನ ಮಗಳನ್ನ ಅದು ಅವ್ರ ಮನೆಯವ್ರಿಗೆ ಕಣ್ಮುಚ್ಚಿ ಕೊರೋನಾ ಟೈಮಲ್ಲಿ ಕರ್ಕೊಂಡ್ ಬಂದು ನಾನು ಪಿಂಡ್ ಪ್ರಸಾದ ಕೊಡಿಸ್ದೆ. ನನ್ಗೆ ಹೆಣ್ಮಗು ಮೊಮ್ಮಗಳು, ಆ ತಾಯಿ ಹೆಸ್ರನ್ನೇ ಆರಿಫಾ ಅಂತ ಕಟ್ಟಿದ್ದೀನಿ. ನಮ್ಗೆ ಅದು ಒಳ್ಳೇದಾಯ್ತು. ನಾನೇನು ಯಾವಾಗ ಜ್ಞಾನ ಬರ್ತದ ಬರ್ತೀನಿ, ನನ್ನ ಮನ್ಸಲ್ಲಿ ಏನ್ ಅನ್ಕೋತೀನಿ, ನನ್ನ ಕುಟುಂಬನೂ ಕರ್ಕೊಬಂದು ನಾನು ಅಮ್ಮನ್ಗೆ ಕೈ ಮುಕ್ಕೊಂಡು ನನ್ನ ಕೈಲಿ ಏನಾಯ್ತದ ಮಾಡ್ಬಿಟ್ಟೈತಿ. ನನ್ನ ತಾಯಿ ಆಶೀರ್ವಾದ ನಮ್ಗಿದ್ದೇ ಅದು.
ಒಟ್ಟಿನಲ್ಲಿ ಇಲ್ಲಿ ಬಂದು ಈಗ ವಿಡಿಯೋ ನೋಡ್ತಾ ಇರುವಂತವ್ರಿಗೆ ಇಲ್ಲಿ ಬಂದು ಯಾರೋ ಬೇಡ್ಕೊಂಡ್ರೆ ಖಂಡಿತವಾಗಿ ಒಳ್ಳೇದಾಗತ್ತಾ?
ಆಯ್ತು ಸರ್, ಆಯ್ತು. ಅವರ ನಂಬಿಕೆ, ಅಮ್ಮನ ಯಾರು ನಂಬ್ತಾರೆ, ನಾನೇ ಅಂತಲ್ಲ, ಬರೋರು ಇದೇನೋ ಇವಮ್ಮ ಹಿಂಗೆ ಹೇಳ್ತು ಆ ತರ ಹೋಗೋದಲ್ಲ. ನಂಬಿಕೆ ಮೇಯ್ನು, ಮನ್ಸನ್ಗೆ ನಂಬಿಕೆ ಮುಖ್ಯ. ಚೆನ್ನಾಗೆ ನಂಬಬೇಕು. ತಾಯಿ ನೀನು ಒಳ್ಳೇದಾರು ಮಾಡು, ಕೆಟ್ಟದಾರು ಮಾಡು, ನಿನ್ನ ಆಶೀರ್ವಾದ ನಮ್ಗಿರ್ಬೇಕಂತ ತಾಯಿನ ನಂಬಬೇಕು. ನಂಬೋದು ಹಾಗೆ ಆಯ್ತದೆ.
ಸರಿ.
ನಂಬ್ಲಿಲ್ಲ ಅಂದ್ರೆ ಅವಮ್ಮನ ನಮಗ್ ಕೈ ಬಿಡ್ತದೆ. ನಂಬೇಕು, ದೇವ್ರನ್ನ ನಂಬಬೇಕು. ದೇವ್ರಿಗಿನ್ನ ದೊಡ್ಡದು ಯಾವ್ದಿಲ್ಲ, ತಾಯಿನ ನಂಬಬೇಕು.
ಈಗ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ ಅಂದ್ರೆ?
ನಾವು ಹುಡ್ದಾಗಿಂದ ಇಲ್ಲಿ ಬರ್ತೀವಿ ಸರ್.
ನೀವು ಹುಡ್ದಾಗಿಂದ ಬರ್ತಾ ಇದ್ದೀರಿ?
ಬರ್ತಾ ಇದೀವಿ.
ಸರಿ ಸರಿ, ನಮಸ್ಕಾರ ಅಮ್ಮ.
ಅವ್ರ ತಾಯಿ ಎತ್ಕೊ ಬರ್ತಾರೆ ಇವ್ರನ್ನ.
ನಮಸ್ತೆ ಸರ್.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ಚಿಕ್ಕಮಸೆಟ್ಟಿ ಅಂತ.
ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವೊಂದು 2-3 ವರ್ಷದಿಂದ ಬರ್ತೇವೆ.
ನಿಮ್ಗೆ ಬಂದು ಇಲ್ಲಿ ಏನು ಒಳ್ಳೇದಾಗಿದೆ?
ನಮಗೆ ಮಗುಗೆ ಗಂಡ್ಮಗ ಕೇಳಿದ, ನಮ್ಮ ಮಗಳಿಗೆ ಗಂಡ್ಮಗ ಕೊಡ್ತು ತಾಯಿ.
ಹಾ ಹಾ ಹಾ
ನಾರ್ಮಲ್ ಡೆಲಿವರಿ ಆಗಲಿ ಅಂತ ಕೇಳಿದ್ದು, ನಾರ್ಮಲ್ ಡೆಲಿವರಿ ಆಯಿತು. ಈಗ ಮಗು ಚೆನ್ನಾಗಿ ಬೆಳವಣಿಗೆ ಚೆನ್ನಾಗಿದೆ, ನಾವು ಆರೋಗ್ಯ ಚೆನ್ನಾಗಿದ್ದೀವಿ, ಗಾಳಿಸು ಗಿಳಿಸು ಏನೂ ಇಲ್ಲ, ಚೆನ್ನಾಗಿದ್ದೀವಿ, ಈಗ ಆನಂದವಾಗಿದ್ದೀವಿ.
ಹ್ಮ್
ತಿರ್ಗಾ ಮತ್ತೆ ಮತ್ತೆ ಬರ್ಬೇಕಂತ ತಾಯಿ ಜ್ಞಾನ ಕೊಡ್ತಾ ಇದೆ.
ಹ್ಮ್
ನಾವು ಬಂದು ಬಂದು ಹೋಗ್ತಾ ಇದೀವಿ, ಜ್ಞಾನ ಕೊಟ್ಟಾಗಲೇ ಬರ್ತಾ ಇದೀವಿ ನಾವು.
ಹ್ಮ್ ಅಂದ್ರೆ ಇಲ್ಲಿ ಮೇಯ್ನ್ ಆಗಿ ಬರುವಂತ ಭಕ್ತಾದಿಗಳು ತಾಯಿ ಹತ್ರ ಬೇಡ್ಕೋದಾದ್ರು ಏನು?
ಹಾಂ ಹ್ಞೂ ಹ್ಞೂ ಅವ್ರ ಕಷ್ಟಗಳೆಲ್ಲ ಬೇಡ್ಕೊತದೆ, ಏನು ಕೇಳಿದ್ರು ಬೇಡ್ಕೊಡ್ತದೆ, ತಾಯಿ ಕೊಡ್ತದೆ.
ಹಾ
ತಾಯಿ ಏನ್ ನಮ್ಗೆ ಅದಕ್ಕೋ ಇದಕ್ಕೋ ಕೇಳಿದ ತಾಯಿ ಕೇಳೋದಿಲ್ಲ.
ಹಾ
ನಾವು ಬೇಕಾದ ಹರ್ಸ್ಕೋತೀವಿ ಅಷ್ಟೇ ಹೊರತು ಅದು ತಂದು ಕೊಡ್ತೀವಿ ಅಷ್ಟೇ ತಾಯಿಗೆ.
ಹ್ಮ್ ಹ್ಮ್ ಹಾ ಇಲ್ಲೇನು ಹರಕೆನೋ ಮಾಡ್ಕೋಬೇಕಾ?
ತಾಯಿ ಬೇಕು ಅಂತ ಏನು ಕೇಳೋದಿಲ್ಲ ಅಲ್ಲಿ. ಇಲ್ಲ ಇಲ್ಲ, ಏನು ಆರ್ಕೆ ಮಾಡ್ಕೊಂಡಿಲ್ಲ. ಅವರವ್ರ ಶಕ್ತಿ ಇದ್ದಂಗೆನ ಒಂದು ಪೂಜೆ, ಒಂದ್ ತಾಯಿ, ಒಂದ್ ಕಣ್ಣು, ಒಂದ್ ಬಾಳೆಹಣ್ಣು, ಒಂದ್ ಹೂವ ತಂದಿ ಪೂಜೆ ಕೊಟ್ರು ಸಾಕ.
ಹಾ ಹ್ಮ್
ಇನ್ನೇನು ದುಡ್ಡು ಕಾಸು ತಾಯಿ ಏನು ಕೇಳೋದಿಲ್ಲ.
ಹ್ಮ್
ಬಂಗಾರದಿಗೆ ಮಾಮೂಲಿ ಅವೇನು ಕೇಳಲ್ಲ ಪಾಪ ಅವರು. ಏನ್ ನಾವೇನ್ ಕೊಡ್ತೀವಿ ಸ್ವಾಮಿ ಅಷ್ಟೇ.
ಹಾ ಈಗ ನೀವು ಯಾವ ಊರಿಂದ ಬರ್ತಾ ಇದ್ದೀರಿ?
ನಾವು ಕನಕಪುರದಿಂದ ಬರ್ತಾ ಇದೀವಿ.
ನೀವು ಕನಕಪುರದಿಂದ. ಕನಕಪುರದಲ್ಲಿ ಎಲ್ಲಿ?
ಬಾಣತಮ್ಮ ದೇವಸ್ಥಾನ ಅಂತ.
ಬಾಣದಮ್ಮನ ದೇವಸ್ಥಾನ ಹತ್ರ ಬರ್ತಾ ಇದ್ದೀರಿ. ಅಂದ್ರೆ ನೀವು ಇಲ್ಲಿಗೆ ಯಾವ ಯಾವ ತಿಂಗಳಿಗೆ ಒಂದ್ಸಲ ಬರ್ತೀರಾ, ವಾರ ವಾರ ಬರ್ತೀರಾ?
ಈಗ ತಿಂಗಳಲ್ಲಿ 5 ಸಾವಿರ ಅಷ್ಟೇ ಬಂದಿದ್ದೀವಿ ನಾವು.
ತಿಂಗಳಿಗೆ 5 ಸಲ 6 ಸಲನ ಬಂದಿದ್ದೀರಾ?
ಬಂದಿದ್ದೀವಿ ನಾವು.
ಹಾ ಅಂದ್ರೆ ಹಾ ಹಾ
ತಾಯಿ ಯಾವಾಗ ಏನ ಕೊಡ್ತಾ ಬರ್ತಾ ಇದ್ದೀವಿ ನಾವು. ಇವತ್ತು ಅವತ್ತೇನಿಲ್ಲ, ಬೇಕಾ ಬರೋ ಶುಕ್ರವಾರ ಬೇಕಾ ಬಂದ್ಬಿಡ್ತೀವಿ, ಇಲ್ಲ ಗುರುವಾರ ಬರ್ತೀವಿ, ಅಮಾಸೆ ಇದಲ್ವಾ, ಅವಾಗ ಜ್ಞಾನ ಕೊಟ್ಟರು ಬರ್ತಾ ಇರ್ತದೆ ಅಷ್ಟೇ ನಾವು.
ಹಾ ಹಾ ಅಂದ್ರೆ ಈಗ ನೀವು ಇಲ್ಲಿ ಈ ದೇವಸ್ಥಾನಕ್ಕೆ ನೋಡ್ಕೊಂಡು ಹೋಗಿದ್ರಲ್ಲ, ನಿಮ್ಗೆ ಒಳ್ಳೇದಾಗಿದೆ. ನೀವು ಅಕ್ಕಪಕ್ಕದಲ್ಲಿ ಯಾರಿಗಾರ ಹೇಳಿದ್ದೀರಾ?
ಒಳ್ಳೇದ. ಹೇಳಿದ್ದೀನಿ, ಸುಮಾರು ಜನ ಕೇಳಿದ್ದೀನಿ, ಅವ್ರು ಕರ್ಕೊಂಬಂದಿದ್ದೀನಿ, ಎಲ್ಲ ಕರ್ಕೊಂಬಂದಿದ್ದೀನಿ ನಾನು.
ಹಾ ಹಾ ಹಾ
ತುಂಬಾ ಅವ್ರಿಗೆ ಒಳ್ಳೇದಾಗಿದೆ, ಅದಕ್ಕೆ ಅವ್ರು ಬರ್ತಾ ಇರ್ತಾರೆ. ಅವರೇ ಹಿಂಸೆ ಮಾಡ್ತಾರೆ, ಬನ್ನಿ ಹೋಗೋಣ, ನಾನೇ ಬರಲ್ಲ ಅಂದ್ರು ಬನ್ನಿ ಹೋಗೋಣ ಬನ್ನಿ ಹೋಗೋಣ ಅಂತ ಅವರೇ ಹಿಂಸೆ ಮಾಡ್ತಾರೆ.
ಹಾ ಇಲ್ಲಿಗೆ ಹಾ ಹಾ ಹಾ
ತಾಯಿ ಜ್ಞಾನ ಕೊಟ್ಟವ್ರಿಗೆ ಅವ್ರಿಗೆ ವ್ಯಾಪಾರ ಆಯ್ತಿರಲ್ಲ, ಟೀ ಅಂಗಡಿ ಹೊಡಿದ್ರು, ಅದೇ ನಮ್ಮ ಮಕ ಎಲ್ಲ ಸಪ್ಕ ಆಗಿತ್ತು ಅವ್ರಿಗೆ.
ಹಾ
ನಾನು ಅವ್ರ ಮಕ ನೋಡ್ಬಿಡಿ ಅಣ್ಣ ಹಿಂಗಾಗಿದೆ ಅಂತ ಅಂದೆ.
ಹ್ಮ್
ನಿಮ್ಮ ಮನೆದವ್ರಿಗೆ ಹೋಗಿ ಬನ್ನಿ ಅಂತ ಮನೆದವ್ರಿಗೆ ಬಿಟ್ಟೋದಕ್ಕೆ ಹೋಗಿ ಬಂದ್ರು ಅಂತೆ.
ಹಾ
ಆಮೇಲೆ ಆದಿಶಕ್ತಿ ದೇವಸ್ಥಾನದ ಬಾ ಕರ್ಕೊಯ್ತೀನಿ ಕರ್ಕೊಂಬಂದಕ್ಕೆ ಪರವಾಗಿಲ್ಲ, ನಮ್ಮ ಮಕ್ಳು ಚೆನ್ನಾಗಿದ್ದಾರೆ ಈಗ.
ಹಾ ಸರಿ, ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಶೋಭಾ ಅಂತ.
ಯಾವ ಊರವರು?
ನಾವು ಕನಕಪುರ. ನಮ್ಮ ಮನೆ ತಾವು ಅಕ್ಕಪಕ್ಕದವ್ರು ಬಂದಿದ್ರು. ನಮ್ಮ ಮಾರ್ಗಿತಿ ತುಂಬಾ ಒಳ್ಳೇದು, ದೇವ್ರು ಒಳ್ಳೇದಾಗುತ್ತೆ ಅಲ್ಲಿ ಹೋದ್ರೆ ಅಂತ ಹೇಳಿದ್ರು. ಅದಕ್ಕೆ ಇದೇ ಮೊದಲನೇ ಬಾರಿ ನಾವು ಬಂದಿದ್ದೀವಿ
ಇಲ್ಲಿಗೆ. ಈಗ ಹರಕೆ ಮಾಡ್ಕೋತಾ ಇದ್ದೀರಿ?
ಹರಕೆ ಅಂತೇನಿಲ್ಲ, ಪೂಜೆ ಮಾಡ್ಕೊಂಡು ತಾಯಿನ ಬೇಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ನಿಮ್ಗೆ ಏನು ಒಳ್ಳೇದಾಗ್ಬೇಕು ಅಂತ ಬೇಡ್ಕೊಂಡು ಹೋಗ್ತಾ ಬಂದಿದ್ರಿ?
ಸರ್, ಒಳ್ಳೇದಾಗ್ಬೇಕು ಅಂತ ಬೇಡ್ಕೊಂಡು ಹೋಗೋಣ.
ನಿಮ್ಗೆ ಇಲ್ಲಿ ದೇವ್ರು ಐತೆ ಅಂತ ಹೇಳಿದ್, ದೇವಸ್ಥಾನ ಹಿಂಗ್ ಒಳ್ಳೇದ್ ಮಾಡುತ್ತೆ ಅಂತ ಯಾರು ಹೇಳಿದ್ದು?
ನಮ್ಮ ವಾರ್ಗಿತಿನೇ ಹೇಳಿದ್ರು.
ನಿಮ್ಮ ಹೊರಗಿತ್ತಿ?
ಅಕ್ಕಪಕ್ಕದವ್ರು ಬರ್ತಾರಲ್ವಾ, ಅವ್ರು ಹೇಳಿದ್ರು. ಅದಕ್ಕೆ ಇವತ್ ನಾನು ಹೋಗೋಣ, ಒಳ್ಳೇದಾಗಿದೆಯಲ್ಲ, ಅದಕ್ಕೆ ನಾನು ಹೋಗೋಣ ಅಂತ ಬಂದೆ.
ಅವ್ರಿಗೆ ಒಳ್ಳೇದಾಗಿದೆ, ಸರಿ ಅಮ್ಮ, ಧನ್ಯವಾದ. ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ರಾಧಾ.
ನೀವು ಯಾವ ಊರವರು?
ನಾವು ಕನಕಪುರ, ಮೇಗಳು ಬೀದಿ, ಬಾಣತಮ್ಮ ದೇವಸ್ಥಾನ.
ಇಲ್ಲಿಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು 7-8 ವರ್ಷದಿಂದ ಬರ್ತಾ ಇದ್ದೀವಿ.
ನಿಮ್ಗೆ ಏನ್ ಒಳ್ಳೇದಾಗಿದೆ ಇಲ್ಲಿ ಬಂದು?
ತುಂಬಾ ಒಳ್ಳೇದಾಗಿದೆ. ಮನೆ ಎಲ್ಲ ಕಟ್ತು, ಹರಕೆ ಮಾಡ್ಕೊಂಡಿದ್ದು, ಮನೆ ಎಲ್ಲ ಕಟ್ತು. ಮಗನ್ಗೀಗ ಹೆಣ್ಣು ನೋಡ್ಬೇಕು ಅಂತ ಬೇಡ್ಕೊಂಡ್ ತಾಯಿಗೆ ಬರ್ತಾ ಇದೀವಿ.
ಇಲ್ಲಿಗೆ
ಒಳ್ಳೇದ್ ಮಾಡ್ತೀನಿ ಅಂತ ಹೇಳವ್ರೆ. ಒಳ್ಳೇದಾಯ್ತದೆ, ಒಳ್ಳೇದಾಯ್ತು. ಮನೇಲೆಲ್ಲ ಅನ್ನ ಕೆಂಪ ಹೋಗಿತ್ತು. 3 ವಾರ ಬಂದು ಹೋದೆ, ಏನು ಇಲ್ಲ, ಮನ್ಸಿಗೆ ಖುಷಿ ಆಯ್ತು. ದಿನಾ ಬರ್ಬೇಕಾ ತಾಯಿ ಸೇವೆ ಮಾಡ್ಬೇಕು ಮಾಡ್ಬೇಕು ಅಂತ ಅನ್ನಿಸ್ತಾನೆ ಇರ್ತದ. ನಮ್ಮಲ್ಲಿಗಿದ್ರೆ ಕುಂತಿದ್ರೆ ಅವಳದೇ ಜ್ಞಾನ.
ಈಗ ಯೂಟ್ಯೂಬ್ ನೋಡ್ಕೊಂಡು ಈಗ ನೀವು ಮಾತಾಡ್ತಾ ಇದ್ದೀರಲ್ಲ, ಈಗ ಈ ವಿಡಿಯೋ ನೋಡ್ಕೊಂಡು ಬರುವಂತ ಭಕ್ತಾದಿಗಳಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ? ಅಂದ್ರೆ ಇಲ್ಲಿ ಬಂದು
ಒಳ್ಳೇದಾಯ್ತದೆ, ಬಂದು ಎಲ್ಲಾರು ಅವಳ ಸೇವೆ ಮಾಡಿ ಅಂತ.
ಒಳ್ಳೇದಾಗುತ್ತೆ,
ತುಂಬಾ ಒಳ್ಳೇದು, ತುಂಬಾ ಒಳ್ಳೇದಾಯ್ತು.
ಅಂದ್ರೆ ಈಗ ನಿಮ್ಗೆ ರೀಸೆಂಟ್ ಆಗಿ ಒಳ್ಳೇದಾಗಿದ್ದು ಯಾವ್ದಾರ
ಆಗೈತೆ? ಮನೆ ಕಟ್ಟಿದೀವಿ, ಎಲ್ಲ ಸೌಖ್ಯ ಆಗಿದ್ದೀವಿ, ಎಲ್ಲ ಪ್ರತಿಯೊಂದು ಒಳ್ಳೇದಾಗೈತೆ ನಮ್ಗೆ.
ಅಂದ್ರೆ ಈಗ ಮಗನಿಗೆ ಬಂದಿದ್ದೀರಿ, ಈಗ ಒಳ್ಳೇದಾಗತ್ತೆ ನಂಬಿಕೆ ಇದೆ?
ಈಗ ಮಗನ್ಗೆ ಹೆಣ್ ಕೇಳು ಬಂದಿದೀವಿ. ಒಳ್ಳೇದಾಯ್ತದ, ನಂಬಿಕೆ ಇದ್ದೇ ಬಂದಿರೋದು. ಅದ್ ದಿನ ಬರ್ಬೇಕು ಅವಳ ಸೇವೆಗೆ ಅಂತ ಇದೆ.
ಸರಿ,
ಒಳ್ಳೇದು, ಧನ್ಯವಾದ. ಧನ್ಯವಾದ.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಮಂಗಳಮ್ಮ.
ಮಂಗಳಮ್ಮ. ಎಲ್ಲಿಂದ ಬಂದಿದ್ದೀರಿ?
ನಾವು ಚಾಕ್ಲೇಟ್ ಬಸ್ ಸ್ಟಾಪ್ ಇಂದ ಬಂದಿದ್ದೀವಿ, ಬೆಂಗಳೂರಿಂದ.
ಬೆಂಗಳೂರಿಂದ. ಅಂದ್ರೆ ಇಲ್ಲಿ ದೇವಸ್ಥಾನ ದೇವ್ರ ಈ ತರ ಒಳ್ಳೇದ್ ಮಾಡುತ್ತೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮ್ ತಂಗಿ ಹೇಳಿದ್ರು.
ನಿಮ್ ತಂಗಿ ಹೇಳಿದ್ರು, ಅವ್ರು ಬಂದೇನೋ ಒಳ್ಳೇದಾಗಿತ್ತಂತ?
ಹೌದು, ಆಗಿತ್ತಂತೆ. ಅವ್ರಿಗೆ ಆಲ್ರೆಡಿ ಆಗಿದೆ, ಅದಕ್ಕೋಸ್ಕರ ಬಂದ್ವಿ. ನಮಗೂ ಒಳ್ಳೇದಾಗಿದೆ, ಮನೆ ಕಟ್ಟಿದ್ದೀವಿ, ಪರವಾಗಿಲ್ಲ. ಆದ್ರೆ ನಮ್ಮ ಮಗನ್ಗೆ ಹೆಣ್ಣು ನೋಡ್ಬೇಕು ಅಂತ ಬಂದಿದ್ದೀವಿ. ಅಮ್ಮ ದಾರಿ ತೋರಿಸಿದ್ರೆ ಅದೇ ಒಂದು ಇದು ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ.
ಈಗ ಈಗ ವಿಡಿಯೋ ನೋಡ್ತಾ ಇರೋರಂತವ್ರು ಇಲ್ಲಿಗೆ ಈಗ ನೀವು ಬಂದ್ರಲ್ಲ, ಬೆಂಗಳೂರಿಂದ ಬರ್ಬೇಕಂದ್ರೆ ಯಾವ ರೂಟಲ್ಲಿ ಬರ್ಬೇಕು?
ಬೆಂಗಳೂರಿಂದ ಬರ್ಬೇಕಂದ್ರೆ ಮೈಸೂರು ರೂಟಿಂದ ಬರ್ಬೇಕು.
ಮೈಸೂರು ರೂಟಲ್ಲಿ ಬಂದ್ರೆ ಹತ್ರ ಆಗುತ್ತೆ. ಈಗ ನೀವು ಬೆಂಗಳೂರಿಂದನೇ ಬಂದಿದ್ದೀರಲ್ವಾ? ಎಲ್ಲಿ ಇಳ್ಕೊಂಡ್ರಿ ಇಲ್ಲಿ ನೀವು?
ಅವ
ಕನಕಪುರ ಬಸ್ ಸ್ಟ್ಯಾಂಡ್ ಹೋಗಿದ್ರಾ ಇಲ್ಲ ಕಲ್ಲಳ್ಳಿಲೇ ಇಳ್ಕೊಂಡ್ರಾ?
ಇಲ್ಲ, ರೈಸ್ ಮಿಲ್ ಹತ್ರ.
ರೈಸ್ ಮಿಲ್ ಹತ್ರ ಇಳ್ಕೊಂಡ್ರಿ ನೀವು. ಸರಿ ಅಮ್ಮ, ಧನ್ಯವಾದ.
ಅಮ್ಮ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ನಾಗಮ್ಮ ಅಂತ.
ಈ ದೇವಸ್ಥಾನದ ಮಹಿಮೆ ಬಗ್ಗೆ ನಿಮಗೇನು ಗೊತ್ತು? ಇಲ್ಲಿ ಬಂದು ನಿಮ್ಗೇನು ಒಳ್ಳೇದಾಗಿದೆ?
ಒಂದ್ ಕಾಲದಲ್ಲಿ ನನಗೆ ತಿನ್ನಕ್ ಊಟನೇ ಇರ್ಲಿಲ್ಲ ಸರ್. ನಿಜ ಹೇಳ್ಬೇಕು ಅಂದ್ರೆ ನಾನು ನೆಮ್ಕೊಳ್ಳಿ ಅಂತ ಏನ್ ಹೇಳ್ತಾ ಇಲ್ಲ, ನನ್ನ ಅನುಭವದ ಹೇಳ್ತಾ ಇರೋದು. ನನ್ನ ತಾಯಿ, ನನ್ನ ತಂಗಿದಿರು ಎಲ್ಲ ಇದ್ರು. ಎಲ್ಲ ಇದ್ರುನು ಒಂದ್ ಲೋಟ ನೀರ್ ಕುಡಿಬೇಕು ಅಂತಂದ್ರು ನಾನು ಬೇರೆಯವ್ರ ಮನೆಗೆ ಹೋಗಿ ನೀರ್ ಕುಡಿಬೇಕಾಗಿತ್ತು. ನನ್ನ ನಿಜ ಜೀವನದಲ್ಲಿ ನಡೆದಿರೋದು ಇದು. ನನ್ ಮಗ ಹಾಸ್ಟೆಲ್ ಓದ್ತಿದ್ದ, ನನ್ ಮಗಳು ಮದ್ವೆ ಮಾಡ್ಬಿಟ್ಟಿದೆ. ನಾನು ನನ್ ಮಗ ಇಬ್ರೇ ಇದ್ದಿದ್ದು. ನಾವ್ ಇಬ್ರು ಇರ್ಬೇಕಾದ್ರುನು ನಮ್ ತಾಯಿ ಮನೇಲಿ ಒಂದ್ ಲೋಟ ನೀರ್ ಕುಡಿಯಕ್ ಆಯ್ತಾ ಇರ್ಲಿಲ್ಲ. ನಾನು ಅಷ್ಟು ಕಷ್ಟದಲ್ಲಿದ್ದೆ. ಒಂದ್ ಜೊತೆ ಬಟ್ಟೆ ಸುಧಾ ಇರ್ಲಿಲ್ಲ. ಅವರೆಲ್ಲ ಅನುಕೂಲವಾಗಿದ್ರು ನನಗ್ ಬಟ್ಟೆನೂ ಕೊಡ್ತಾ ಇರ್ಲಿಲ್ಲ, ಊಟನೂ ಕೊಡ್ತಾ ಇರ್ಲಿಲ್ಲ. ಅಂತ ಪರಿಸ್ಥಿತಿಲಿದ್ದೆ ನಾನು. ಒಂದ್ ಹಳ್ಳಿಲಿ ಇಲ್ಲ, ಪಕ್ಕದಲ್ಲಿ ತಿಗುಡ್ರಳ್ಳಿ ಅನ್ನೋ ಹಳ್ಳಿಲಿದ್ದೆ. ಅಂತ ಟೈಮಲ್ಲಿ ನಾನ್ ನಮ್ಮನೇಲಿ ನೀರಿಗೆ ದಾವತ್ತಿದ್ರೆ ಸುಮಾರು ದೂರ ಹೋಗಿ ಇನ್ನೊಂದ್ ಮನೇಲಿ ಪರಿಚಯದವ್ರ ಮನೇಲಿ ಹೋಗಿ ನೀರ್ ಕುಡಿಬೇಕಾಗಿತ್ತು. ಅಂತ ಪರಿಸ್ಥಿತಿಲಿದ್ದೆ. ಒಂದ್ 15 ವರ್ಷ 17 ವರ್ಷನೇ ಆಯ್ತಾ ಬತ್ತೈತೆ ನಾನು ಇಲ್ಲಿಗೆ ಬಂದು. ಅವಾಗಿಂದ ಇವತ್ತಿನವರೆಗೂ ಈ ತಾಯಿನ ನಂಬುದ್ಮೇಲೆ ಇವತ್ತು ಯಾರ ಒಬ್ರು 4 ಜನ ನಮ್ಮ ಮನೆಗ್ ಬಂದ್ರೆ ಒಬ್ರಿಗೆ ಊಟ ಹಾಕುವಂತ ಪರಿಸ್ಥಿತಿಗೆ ಆ ಮಟ್ಟಿಗೆ ಈ ನಮ್ಮಮ್ಮ ನನ್ನ ತಂದಿಟ್ಟೈತೆ. ಈ ಒಂದು ಎರಡು ಜೊತೆ ಬಟ್ಟೆ ಬಿಟ್ರೆ ಒಂದ್ ಹಾಕೊಳ್ಳೋದು ಒಂದ್ ಒಗೆಯೋದು, ಎರಡು ಜೊತೆ ಬಟ್ಟೆ ಬಿಟ್ರೆ ನಿಜವಾಗ್ಲೂ ಈ ತಾಯಿ ಸಾಕ್ಷಿ ನನಗ್ ಬಟ್ಟೆ ಇರ್ಲಿಲ್ಲ. ಆ ತರ ಪರಿಸ್ಥಿತಿಲಿದ್ದೆ ನಾನು. ಇವತ್ತೊಂದ್ ದಿನ ನನ್ ಕಣ್ಣಿಗ್ ಬೇಕಾದ ಬಟ್ಟೆ ಐತೆ, ನನ್ಗೆ ಏನ್ ಬೇಕು ಎಲ್ಲಾ ಅನುಕೂಲನೂ ಈ ನಮ್ಮ ಅಮ್ಮನಿಂದ ನನಗ್ ಸಿಕ್ಕೈತೆ. ನನ್ಗೆ ನನ್ ಮಗನ್ಗೆ ಒಂದ್ ಹುಡ್ಗಿನ ಇಷ್ಟಪಟ್ಟು ಕರ್ಕೊ ಬಂದಿದ್ದ. ಫಸ್ಟ್ನೇದು ಗಂಡ್ ಮಗು, ಅದಾಗಿ ತೀರೋಯ್ತು ಏನೋ ತೊಂದ್ರೆ ಆಗಿ. ಈಗ ಎರಡನೇ ಮಗು ಈಗ 2 ತಿಂಗ್ಳಾಗೈತೆ, 3ನೇ ತಾರೀಕ್ ಬಂದ್ರೆ 2 ತಿಂಗಳು ತುಂಬುತ್ತೆ. ಆ ಮಗುನು ಈ ತಾಯಿಂದನೇ ನಮ್ಗ್ ಸಿಕ್ಕಿರೋದು.
ಅಂದ್ರೆ ಇಲ್ಲಿ ಈ ದೇವಸ್ಥಾನ ನಿಮ್ಗೆ ಇಲ್ಲಿ ಒಳ್ಳೇದಾಗತ್ತೆ ಅಂತ ಹೇಳ್ದವ್ರ ನಿಮ್ಗೆ?
ನಾವ್ ಇಲ್ಲೇ ಪಕ್ಕದಲ್ಲಿ ಇದ್ವಲ್ಲ, ಹಿಂಗೆ ಜೊತೆಲಿ ಹಿಂಗ್ ಬರ್ತಿದ್ರಲ್ಲ, ಆವಾಗ ನನ್ ಗಂಡ ಸತ್ತೋಗಿದ್ದ, ನನ್ ಗಂಡ ಇರ್ಲಿಲ್ಲ. ಚಿಕ್ಕ ಚಿಕ್ಕ ಮಕ್ಳುಗಳು ನಾವ್ ಬಿಟ್ಬಿಟ್ಟು ನನ್ ಮಗನ್ಗೆ ಒಂದ್ ವರ್ಷನೂ ತುಂಬಿರ್ಲಿಲ್ಲ, ನನ್ನ ಬಿಟ್ಟು ಬೇರೆಯವ್ರನ್ನ ಮದುವೆ ಮಾಡ್ಕೊಂಡು ಹೊಂಟೋಗಿದ್ದ. ಆವಾಗ ಇಲ್ಲಿಗೆ ಬಂದು ಬೇರೆಯವ್ರು ಹೋಯ್ತಿದ್ರಲ್ಲ, ಆವಾಗ ನಾವು ಇಲ್ಲಿಗೆ ಬಂದು ತಿಳ್ಕೊಂಡಿದ್ವಿ.
ಅಂದ್ರೆ ಇಲ್ಲಿ ಬಂದ್ರೆ ಯಾವ ರೀತಿ ಒಳ್ಳೇದಾಗುತ್ತೆ?
ನಾವೇನ್ ಕೇಳ್ಕೊತೀವೋ ಅದಾಗುತ್ತೆ. ನಾವು ನಂಬಬೇಕು. ನಾವ್ ಯಾವ ತರ ನಂಬುತ್ತೀವೋ, ಇದು ಒಳ್ಳೇದು ಇದು ಕೆಟ್ಟದು, ಅಪನಂಬಿಕೆ ಬಿಟ್ಟು ಒಂದ್ ನಂಬಿಕೆಯಲ್ಲಿ ಬಲವಾಗಿ ನಾವ್ ಹೆಂಗೆ ನಂಬ್ತೀವೋ ಅಷ್ಟು ನಮ್ಗೆ ಒಳ್ಳೇದಾಗುತ್ತೆ. ನಾನು ಒಂದಲ್ಲ ಒಂದ್ ಕಾಲದಲ್ಲಿ 15 ವರ್ಷದ ಹಿಂದೆನೆ ಸತ್ತೋಗ್ಬಿಡ್ಬೇಕಾಗಿತ್ತು, ನನ್ಗೆ ಹುಷಾರಿಲ್ದೇನೆ.
ಯಾಕೆ, ಏನಾಗಿತ್ತು?
ಹಿಂಗೆ ಏನೋ ಅನಾರೋಗ್ಯದಿಂದ. ಈ ನನ್ಗೆ ವ್ಯವಸ್ಥೆ ನಮ್ ತಾಯಿ ಮನೇಲೂ ಚೆನ್ನಾಗಿ ನೋಡ್ಕೋತಾ ಇರ್ಲಿಲ್ಲ, ಇಲ್ಲ ಗಂಡನ ಮನೇಲೂ ಸಪೋರ್ಟ್ ಇರ್ಲಿಲ್ಲ, ತಾಯಿ ಮನೇಲೂ ಸಪೋರ್ಟ್ ಇರ್ಲಿಲ್ಲ. 15 ವರ್ಷದ ಹಿಂದೆನೆ ಸತ್ತೋಗ್ಬೇಕಾಗಿತ್ತು ನಾನು. ಹಾಸ್ಪಿಟ್ಲ್ಗೆ ಹೋಗಕ್ಕೂ ಕಾಸಿರ್ಲಿಲ್ಲ, ಏನು ಇರ್ಲಿಲ್ಲ. ಅಂತದ್ನು ಕೂಡ ಈ ತಾಯಿನ ನಂಬುದ್ಮೇಲೆ ನಮ್ಗೆ ಆ ಕಾಯಿಲೆನೂ ಗುಣ ಆಗದೆ ಇವತ್ ನಾನು ಬದುಕು ಇದ್ದೀನಿ, ಅನುಕೂಲವಾಗೂ ಇದ್ದೀನಿ ಆ ತಾಯಿಯಿಂದ. ನಾನು ನನ್ಗೇನ್ ಬೇಡಿದೀನೋ ಅದು ನನಗ್ ಸಿಗ್ತಾ ಇದೆ. ನಾನು ಸುಳ್ಳು ಹೇಳ್ತಾ ಇಲ್ಲ, ತಾಯಿ ಸಾಕ್ಷಿ ಇದು ಮಾತ್ರ ಸತ್ಯ.
ಸರಿ, ಧನ್ಯವಾದಗಳು.